ಇವಾಗ ಎಲ್ರಾಗಿದ್ದೀರಿ? ನಮಸ್ಕಾರ, NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸಬ್ರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವಿಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ಎಲ್ಲರ ಮನೆಯಲ್ಲಿ ಹೆಚ್ಚಾಗಿರುತ್ತೆ. ನಮಗೆ ಶುಂಠಿಯ ಆರೋಗ್ಯದ ಮಹತ್ವ ಗೊತ್ತಿದೆ ವೈವಸ್. ಗ್ಯಾಸ್ಟ್ರಿಕ್ಕಿಗೆ ಬಳಸ್ತೀವಿ. ಹಾಗೆ ಹೇಳಿಕ್ಕೆ ಹೋಗ್ತಾರೆ, ಇದರ ಬಗ್ಗೆ ಹೇಳಿಕ್ಕೆ ಹೋಗ್ತಾರೆ ತುಂಬ ಇದೆ ಆರೋಗ್ಯ ಗುಣಗಳು. ಫುಲ್ಲು ಚಾರ್ಜ್ ಬೇಕಾಗುತ್ತೆ ಇದರ ಬಗ್ಗೆ ವಿಡಿಯೋ ಮಾಡೋಕ್ಕೆ. ಹಾಗಾಗಿ ನಾವೆಲ್ಲರೂ ಬಳಸ್ತೀವಿ, ಹೆಚ್ಚಾಗಿ ಪದಾರ್ಥಕ್ಕೂ ಹಾಕ್ತೀವಿ ಶುಂಠಿ. ಗ್ಯಾಸ್ಟ್ರಿಕ್ಕಿಗೆ ಜಗಿದು ನೀರು ನುಂಗಿ ನೀರು ಕುಡಿತೀವಿ. ಹಾಗೆಯೇ ಕೆಲವೊಮ್ಮೆ ಮೋಷನ್ಸ್ ಕ್ಲಿಯರಾಗಿ ಆಗೋದಿಲ್ಲ ಅಲ್ವಾ ವೈವಸ್? ಆಗ ಏನು ಮಾಡಬೇಕಂತಂದರೆ ಒಂದು ಸಣ್ಣ ತುಂಡು ಶುಂಠಿಯನ್ನು ಜಗಿದು ನುಂಗಿ ನೀರು ಕುಡಿಯಬೇಕು. ಆಗ ಮೋಷನ್ನು ಕ್ಲಿಯರಾಗಿ ಆಗುತ್ತೆ ವೈವಸ್ ಅಂತ ಹೇಳುತ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.